ನೋಡಿ, ಈಗ ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸ್ಬೇಕು. ನಿಮಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಬಿಡಿ ಫ್ರೆಂಡ್ಸ. ಇಲ್ಲಿ ನನಗೆ ಹಾಕ್ತಾ ಇದ್ದೀನಿ ಇದೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಸೂಪರಾಗಿದೆ ನೋಡಿ ಮುಳ್ಸಂತೆ ಮಂಡಾಸ್ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ರಾತ್ರಿ ಊಟಕ್ಕೆ Hi, welcome back to YouTube channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಕೆಲಸ ಇದೆ. ಏನಪ್ಪ ಕೆಲಸ ಇರೋದೇ ಅಲ್ವ. ಈಗ ಬಟ್ಟೆ ಪಾತ್ರೆ ಮಾಡಬೇಕು ಬೇಗ ಬೇಗ. ಮೊದಲಿಗೆ ಬಟ್ಟೆ ಪಾತ್ರೆ ಮಾಡ್ತಾಯಿದ್ದೀನಿ. ಈಗ ಬಟ್ಟೆ ಪಾತ್ರೆ ಮಾಡಿದ ನಂತರ ಒಂದು ರೆಸಿಪಿ ಶೇರ್ ಮಾಡ್ಕೊತೇನೆ. ಅದು ಯಾವ್ದು ಅಂಥೇಳಿ ತೋರಿಸ್ತೇನೆ ನಿಮಗೆ. ಈಗ ಬಟ್ಟೆ ಪಾತ್ರೆ ಮಾಡ್ತಾಯಿದ್ದೀನಿ, ಬನ್ನಿ ನೋಡಿ. ಈಗ ನಾನು ಏನಪ್ಪ ಅಂದರೆ ಮೆಣಸಿನ್ಕಾಯಿ ಹರಿದ್ಕೊಂಡೆ ಫ್ರೆಂಡ್ಸ್. ಅಲ್ಲಿ ಮೆಣಸಿನ್ಕಾಯಿ ಇದ್ದಲ್ಲ, ಇಲ್ಲೇ ಕೂತು ಹಾಗೆ ಮೆಣಸಿನ್ಕಾಯಿ ಕೊಯ್ಕೊಂಡು ಇಲ್ಲೇ ಅದರದ್ದೆಲ್ಲ ಹಿಂದ್ಗಡೆದಿದ್ದು ತೆಗೆದೆ. ತುಂಬ ಅದು ಗಿಡಕ್ಕೆ ತುಂಬ ಆಗಿದ್ದು, ಮೆಣಸಿನ್ಕಾಯಿನೂ ಇರಲಿಲ್ಲ. ಅದಕ್ಕೆ ಇನ್ನೆಲ್ಲ ಈ ಥರ ಕೆಂಪಾಗಾಕತ್ತಿದ್ದು ಬೇಡ ಅಂಥೇಳಿ ಇಷ್ಟು ಅದಾವೆ ನೋಡಿ ಚೆನ್ನಾಗಿ. ಒಂದೇ ಗಿಡದ್ದು, ಇನ್ನೊಂದು ಗಿಡಕ್ಕೆ ಆಗಿಲ್ಲ. ಆಚೆ ಕಡೆ ಗಿಡಕ್ಕೆ ಆಗ್ಯಾವ, ಏನು ಮಾಡ್ಯಾವ ನೋಡ್ಬೇಕೀಗ. ನೋಡಿ, ಈ ಥರ ಹಣ್ಣಾಗಾಕತ್ತಿದ್ದು. ತುಂಬ ಬೆಳೆದು, ನಾನು ಬೆಳೆದಿಲ್ಲೇನೋ ಅಂತ ಅಂದ್ಕೊಂಡಿದ್ದೆ, ಸಖತ್ತಾಗಿ ಬೆಳೆದಿದೆ ಮಾತ್ರ. ಇಷ್ಟು ತುಂಬ ಬಂದಿದೆ ನೋಡಿ ಅದರದ್ದು. ಇಷ್ಟು ಕೈಗೆ ಇಷ್ಟು ತುಂಬ, ಕಾಯಿಗಿಂತ ಜಾಸ್ತಿ ಇದೇ ಇರುತ್ತೆ ಇದರಲ್ಲಿ. ಹಾಗಾಗಿ ನಾನು ಪಾತ್ರೆ ತೊಳಿಬೇಕಂದೆ, ತುಂಬ ಕಾಯಿಗಿತ್ತು. ಯಜಮಾನ್ರು ಬೈದರು, ಮೊನ್ನೆಯಿಂದ ಹೇಳ್ತಾಯಿದ್ರು, ಈಗೂ ಬೆಳಗ್ಗೆ ಅದು ಮೆಣಸಿನ್ಕಾಯಿ ಕೊಯ್ಕೊ ಮೊದಲು ಅಂತಂದ್ರೆ, ನಾನು ಮೆಣಸಿನ್ಕಾಯಿ ಖಾಲಿಯಾಗಿದೆ ತೊಗೊಂಬನ್ನಿ ಅಂತಂದೆ. ಅವಾಗ ಮೆಣಸಿನ್ಕಾಯಿ ಖಾಲಿ ಆದರೆ ಏನು ಮಾಡೋದು ಅಂಥೇಳಿ ಬೈದರು. ಇಲ್ಲಿದಾವು ಕೊಯ್ಕೊ ಅಂದರು. ನನಗೆ ಸಾಕು, 4-5 ದಿನ ಬರುತ್ತೆ ಇದು. ಫುಲ್ ಖಾರ ಹಾಕಿ ಮಾಡಿದರೂ 4-5 ದಿನ ಬರುತ್ತೆ. ಹಾಗಾಗಿ ಫ್ರೆಂಡ್ಸ್, ಇದು ಗಿಡದಂದು ಎಲ್ಲ ಕೊಯ್ದೆ. ಈ ಗಿಡದಂದು ಈ ಕಾಯಿ ಆಗಿಲ್ಲ, ಇದು ಈಗ ಹೂ ಬಿಡ್ತಾಯಿದೆ ನೋಡಿ. ಇಲ್ಲಿ ಗೋಡೆ ದಂಡಿಗಿದ್ದದ್ದು ಈಗ ಹೂ ಬಿಡ್ತಾಯಿದೆ ಇದು. ಅದಕ್ಕಾಗಿ ಇದು ಫುಲ್ ಆಗಿತ್ತು ಕಾಯಿ. ಮತ್ತು ಇನ್ನೂ ಸಣ್ಣ ಸಣ್ಣದಿದೆ, ನಿಮಗೆ ಕಾಣಿಸ್ತಿರ್ಬೋದು, ಕಾಣಿಸಲ್ಲ. ಸಣ್ಣ ಸಣ್ಣದೆಲ್ಲ ಇದೆ, ಅದು ಎಳೀದಿದೆ. ಕೊಯ್ದರೂ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಎಳೀದಕ್ಕೆ ಒಂದು ಸ್ವಲ್ಪ ಒಗರು ಒಗರಿರೋದ್ರಿಂದ ಬೇಡ ಅಂತೇಳಿ ಬಿಟ್ಟೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಕಾಯಿ ಪಪ್ಪಾಯಿ ಕಾಣಿಸ್ತಿದೆ. ಒಂದು ಕೆಳಗಡೆ ಹಣ್ಣಿಗೆ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಮುಂಗುಸಿ ನೋಡಿ ಯಾವ ಥರ ಓಡ್ತಾವಿದೆ ಅಲ್ಲಿ. ಸೊ ನೋಡಿ ಯಾವ ಥರ ಹೊಕ್ಕ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಪಾತ್ರೆಗಳನ್ನು ಇಟ್ಕೊಂಡು ಕೂತಿದ್ದೀನಿ. ಪಾತ್ರೆ ತೊಳಿತೀನಿ, ಚಪಾತಿ ಅದು ಮಾಡಿದ್ದು. ಈಗ ಇದನ್ನು ಒಳಗಿಡ್ತೀನಿ. ಇಟ್ಟು ಕೆಲಸ ಮಾಡಿ ಮಾಡಿ ಸಾಕಾಗಿಬಿಟ್ಟಿದೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಕೆಲಸ ಆಗೋದೇ ಇಲ್ಲ. ಮತ್ತು ಗಂಡು ಮಕ್ಳು ಹೊರಗಡೆಯಿಂದ ಬಂದರೆ ಏನು ಮಾಡಿದ್ದೀರಿ ಅಂಥೇಳಿ ನಮ್ಮನ್ನೇ ಬೈತಾರೆ ನೋಡಿ. ಅಲ್ಲ, ಈಗ ಒಂದಿಷ್ಟು ಪಾತ್ರೆ ತೊಳ್ಕೊತೀನಿ. ತೊಳ್ಕೊಂಡು ಒಂದಿಷ್ಟು ಬಟ್ಟೆಗಳದಾವು, ಬಟ್ಟೆ ತೊಳಿಬೇಕು. ಬಟ್ಟೆ ತೊಳೆದು ಹಾಕಿ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಅಂತೂ ಮಾಡಿದ್ದೇವೆ ಆಗಲೇ, ಬೆಳಗ್ಗೆ ಆಗಿದೆ ಟೈಮ್. ಪೂಜೆ ಮಾಡಿ 2 ಗಂಟೆ ಮೇಲೆ ಆಯ್ತು ನನಗೆ. ಹಾಗಾಗಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ, ಈಗ ಬೇಗ ಬೇಗ ಎಲ್ಲ ಕೆಲಸ ಮಾಡಿ ಮತ್ತು ಹೊರಗಡೆ ಹೋಗ್ಲಿಕ್ಕೆ ಕೂಡ ಉಂಟಲ್ಲ ಕ್ಲಾಸಿಗೆಲ್ಲ. ಅದಕ್ಕಾಗಿ ಈಗ ನಾನು ಮಂಡಾಸ್ ಒಂದು ರೆಡಿ ಮಾಡಿ ಹೋಗ್ತೀನಿ. ಅದೇನು ತುಂಬ ಲೇಟ್ ಆಗಲ್ಲ, ಅಕ್ಕಿ ಎಲ್ಲ ನೆನೆಯಿಟ್ಟಿರೋದ್ರಿಂದ ಬೇಗ ಬೇಗ ಮುಳ್ಸೌಂತೆ ಮಂಡಾಸ್. ಮಂಡಾಸ್ ಅಂದರೆ ಏನು ಅಂತೇಳಿ ನೀವು ಕೇಳ್ಬೋದು. ಅದರ ಹೆಸರೇನೆ ಮುಳ್ಸೌಂತೆ ಮಂಡಾಸ್. ನೀವು ಬೇರೆ ಬೇರೆ ಅರ್ಥ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಹಾಗಾಗಿ ಈಗ ಮುಳ್ಸೌಂತೆದು ಒಂದು ಮಂಡಾಸ್ ಮಾಡಿ ತೋರಿಸ್ತೇನೆ ನಿಮಗೆ ಹೇಗೆ ಬಂದಿದೆ ಅಂತೇಳಿ. ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಕರಾವಳಿ ಸ್ಪೆಷಲ್ ಮಂಡಾಸ್ ಮಾಡಲಿಕ್ಕೆ ನಾನಿಲ್ಲಿ ಮುಳ್ಸೌಂತೆ ತೊಗೊಂಡಿದ್ದೇನೆ. ಈ ಥರ ನೋಡಿ, ನಿಮಗೆ ಬೆಳೆದದ್ದು ಸೌಂತೆ ಸಿಕ್ಕರೂ ಪರವಾಗಿಲ್ಲ, ಆ ಬೀಜ ಸಮೇತನ ಹಾಕೊಳ್ಳಿ. ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ ಹಾಗೆ ಕಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಕಾಯಿ ತುರಿ, ನೀವು ಕಾಯಿ ತುರಿದು ಬಿಟ್ಟಾದ್ರೆ ಹಾಕೋಬೋದು, ಈ ಥರ ತೆಂಗಿನಕಾಯಿ ಆದ್ರೆ ಹಾಕೋಬೋದು ಕಟ್ ಮಾಡಿ. ನೀವು ಇಲ್ಲಿ ಇದು ಫ್ರೆಶ್ ತೆಂಗಿನಕಾಯಿ ಇದೆ ಫ್ರೆಂಡ್ಸ್. ಈಗ ನೀರು ಹಾಕದೇನೆ ನಾನು ಇದನ್ನ ರುಬ್ಬುತ್ತೇನೆ. ಈಗ ನೋಡಿ, ಇಲ್ಲಿ ರುಬ್ಬಿದ್ದೇನೆ ನಾನೀಗ. ಅದಕ್ಕೆ ನೀರಾಗಲಿ ಏನು ಹಾಕಿಲ್ಲ ಫ್ರೆಂಡ್ಸ. ಈಗ ಅಕ್ಕಿ ನೋಡಿ, ಅಕ್ಕಿ ಒಂದು ಸ್ವಲ್ಪ ರೇಷನ್ ಅಕ್ಕಿ ನೆನೆಸ್ಬಿಟ್ಟು ಹಾಕೊಳ್ಳಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ಒಂದು ಕಪ್ನಷ್ಟು ಹಾಕಿದ್ದೇನೆ ನಾನಿಲ್ಲಿ. ಇದಕ್ಕೆ ಈಗ ಬೆಲ್ಲ ಕೂಡ ಆ್ಯಡ್ ಮಾಡ್ತೇನೆ. ಬೆಲ್ಲ ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ರುಚಿಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಕೂಡ ಹಾಕೋಬೋದು. ನಾನಿಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲ ಹಾಕಿದ್ದೀನಿ. ಈಗ ಇದನ್ನು ಕೂಡ ಮಿಕ್ಸಿ ಮಾಡ್ತೇನೆ. ನೀರು ಸಹ ಹಾಕಿಲ್ಲ ಈಗ. ನೋಡಿ, ಇಲ್ಲಿ ನೋಡಿ, ಈ ಥರ ಆಗಿದೆ. ಈ ಥರ ಆದರೆ ಸಾಕು. ಈಗ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕೋತೇನೆ ನೋಡಿ. ಇದೆಲ್ಲ ನೀರು ಒಂದು ಬೊಟ್ಟು ಹಾಕಿಲ್ಲ ಫ್ರೆಂಡ್ಸ. ನೀರು ಹಾಕೋದಿಕ್ಕೆ ಹೋಗಬೇಡಿ, ಯಾವ ಕಾರಣಕ್ಕೂ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಹಾಗೆ ರುಬ್ಕೊಳ್ಳಿ. ನೋಡಿ, ಇಲ್ಲಿ ಎಲ್ಲ ರುಬ್ಬಿ ಇಟ್ಕೊಂಡಿದ್ನೆಲ್ಲ ನೋಡಿ. ರುಬ್ಬುವಾಗ ಯಾವ ಪದಾರ್ಥಕ್ಕೂ ಒಂದು ಬಟ್ಟು ನೀರು ಸಹ ಹಾಕ್ಲಿಕ್ಕೆ ಹೋಗಬೇಡಿ. ಮುಳ್ಸೌಂತೆಯಲ್ಲಿ ನೀರು ಇರುತ್ತೆ, ಬಿಟ್ಬಿಡುತ್ತೆ. ನೋಡಿ, ಯಾವುದೇ ಸ್ವೀಟ್ ಮಾಡಿದರೂ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗುತ್ತೆ. ಉಪ್ಪು ಹಾಕಿದಾಗ ಸ್ವೀಟ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇದನ್ನೆಲ್ಲ ಉಪ್ಪನ್ನು ನಾವೀಗ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಆದರೂ ಎಷ್ಟು ಮಿದುವಾಗಿದೆ.
ನೋಡಿ, ಈಗ ಇದಕ್ಕೆ ಇನ್ನೊಂದು ಪದಾರ್ಥ ಸೇರಿಸ್ಬೇಕು. ನಿಮಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬಿಡಿ ಫ್ರೆಂಡ್ಸ್. ಇಲ್ಲಿ ನನಗೆ ಹಾಕ್ತಾ ಇದ್ದೀನಿ, ಇದು ಆಪ್ಷನಲ್ ನಿಮಗೆ. ಏಲಕ್ಕಿ ಪೌಡರ್ ನೋಡಿ, ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರ್ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬೇಡಾದ್ರೆ ಬಿಡಿ, ಇದು ಆಪ್ಷನಲ್ಲು. ಉಪ್ಪು ಮಾತ್ರ ಹಾಕಲೇಬೇಕು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ಎಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ತಟ್ಟೆಗೆ ಚೂರು ತುಪ್ಪನ ಹಾಕಿದ್ದೀನಿ. ನೋಡಿ, ಈ ತಟ್ಟೆಗೆ ತುಪ್ಪ ಹಚ್ಚಿದ್ರೆ ತುಂಬ ಚೆನ್ನಾಗಿ ಬಿಡುತ್ತೆ ಅಂಥೇಳಿ ನಾವು ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಇದನ್ನು ಬೇಯಿಸಬೇಕಾಗುತ್ತಲ್ಲ. ನೋಡಿ, ಈಗ ಪದಾರ್ಥ ಮಿಕ್ಸ್ ಮಾಡಿರೋಂಥ ಪದಾರ್ಥ ಎಲ್ಲ ಇದಕ್ಕೆ ಸುರುತ್ತೇನೆ. ನೋಡಿ, ಇಲ್ಲಿ ತುಪ್ಪ ಸವರಿರೋ ಪ್ಲೇಟಿಗೆ ನಾನು ಹಾಕ್ತೇನೆ ಇದನ್ನು. ನೋಡಿ, ಜಾಸ್ತಿ ಇದ್ರೆ ಇನ್ನೊಂದರಲ್ಲಿ ಹಾಕ್ಕೋಬೋದು, ಕಮ್ಮಿ ಅನಿಸಿದ್ರೆ ಒಂದೇ ಮಾಡ್ಕೋಬೋದು. ಇಲ್ಲಿ ನಾನು ನೋಡಿಕೊಂಡು ಹೇಳ್ತೇನೆ ನಿಮಗೆ, ಒಂದೇ ಆದರೆ ಒಂದೇ, ಎರಡಾದರೆ ಎರಡು. ನೋಡಿ, ಇಲ್ಲಿ ಒಂದೇ ಆಯಿತು ನನಗೆ, ಒಂದು ತಟ್ಟೆ ಆಗಿದೆ. ಈ ಥರ ಟ್ಯಾಪ್ ಮಾಡ್ಕೊಂಡು ಈಗ ಬೇಯಿಸ್ಲಿಕ್ಕೆ ಇಡೋಣ ಬನ್ನಿ ಫ್ರೆಂಡ್ಸ. ನಾವಿಲ್ಲಿ ತಂದೂರಿ ಇಡ್ಲಿ ಮಾಡ್ತೀವಿ ನೋಡಿ. ಆ ತಟ್ಟೆ ಅದನ್ನು ತೊಗೊಂಡಿದ್ದೀನಿ ಇಡ್ಲಿ ಪಾತ್ರೆ. ಇದ್ರೊಳಗಡೆ ಒಂದು ತೂತಿಂದ ಇಟ್ಟಿದ್ದೀನಿ. ನೀವು ಈ ಥರ ಇಲ್ಲ ಅಂದ್ರೆ ಕಡವಂಗೆಲ್ಲ ಬರ್ತಲ್ಲ, ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಟು ಇದನ್ನ ಬೇಯಿಸ್ಕೋಬಹುದು. ಈಗ ಇದ್ರ ಮೇಲೆ ಇದನ್ನ ನಿಧಾನಕ್ಕೆ ಇಟ್ಕೋತೀನಿ. ಸುಡ್ತಿದೆ, ನೋಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಈಗ ಇದ್ರೊಳಗಡೆ ನಾನು ಇಟ್ಟಿದ್ದೇನೆ. ಈಗ ಕರೆಕ್ಟಾಗಿ 10ರಿಂದ 15 ನಿಮಿಷ ಇದನ್ನ ನಾನು ಬೇಯಿಸ್ಕೊತೇನೆ. ಇದ್ರ ಮೇಲೆ ಮುಚ್ಚಳ ಮುಚ್ಚಿಗೆ 10ರಿಂದ 15 ನಿಮಿಷ ಮಿನಿಮಮ್ ಬೇಕೇ ಬೇಕು. ಹಿಟ್ಟು ಮಿದುವಾಗಿದ್ರೆ ಸ್ವಲ್ಪ ಜಾಸ್ತಿ ತಗೊಳುತ್ತೆ. ಮತ್ತೆ ಒಂದು 5 ನಿಮಿಷ ಬೇಯಿಸಿ. ಈಗ ಕೆಳಗಡೆ ನೀರಿದೆ ಫ್ರೆಂಡ್ಸ್, ಇದರಲ್ಲಿ ಏನಿದೆ ಅಂತ ಮತ್ತೆ ಕೇಳಬೇಡಿ. ಕೆಳಗಡೆ ನೀರು ಹಾಕಿ ಸ್ಟ್ಯಾಂಡ್ ಇಟ್ಟಿರೋದು ನಾನು ಪ್ಲೇಟು. ಈಗ 10ರಿಂದ 15 ನಿಮಿಷ ಮಿನಿಮಮ್ ಬೇಯಲಿ ಇದು. ನೋಡಿ, ಒಂದು 10ರಿಂದ 15 ನಿಮಿಷ ಆಗಿದೆ ಫ್ರೆಂಡ್ಸ್. ವಾವ್, ಹುಗ ಹೋಗ್ತಾ ಇದೆ ನೋಡಿ ಇಲ್ಲಿ. ಚೆನ್ನಾಗಿ ಬೆಂದಿದೆ, ಕೈಗೆ ಒಂಚೂರು ಅಂಟಲ್ಲ ನೋಡಿ, ಸೈಡೆಲ್ಲ ಹೇಗೆ ಬಿಟ್ಕೊಂಡಿದ್ದೆ. ಇದನ್ನೀಗ ನಾನು ಹೊರಗಡೆ ತಕೊಂಡ್ಬಿಡ್ತೇನೆ ಫ್ರೆಂಡ್ಸ. ಒಂದು ಬಟ್ಟೆಯಿಂದ ತಕ್ಕೊಂಡು ಹೊರಗಿಡ್ತೇನೆ. ನೋಡಿ, ಹೊರಗಡೆ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಸುಡು ಬೇಕಾದ್ರೆ ಕಟ್ ಮಾಡ್ಬೋದು. ಸುಡು ಸುಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಇದು ತಣಿಲಿಕ್ಕೆ ಬಿಡ್ತೇನೆ ನಾನು. ನೋಡಿ, ಇಲ್ಲಿ ಇದು ತಣದಿದೆ ನೋಡಿ, ಕಾಣಿಸುತ್ತಾ? ಇದನ್ನೀಗ ನಾನು ಇಲ್ಲಿ ಬಾಳೆ ಎಲೆ ಇಟ್ಟಿದ್ದೀನಿ, ಅದ್ರ ಮೇಲೆ ಕೌಚ್ ಹಾಕ್ತೇನೆ. ಇದನ್ನೀಗ ಬಿಡಿಸ್ಕೋಬೇಕು. ನೋಡಿ, ಈಗ ತೆಗಿತೇನೆ. ನೋಡಿ, ವಾವ್, ಚೂರು ಅಂಟಿದೆ ಅಷ್ಟೇ, ಅಂಟೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ. ನೋಡಿ, ಈಗ ಕಟ್ ಮಾಡ್ತೇನೆ ಪೀಸಸ್ ಆಗಿ. ಇದು ಆರೋಗ್ಯಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಆದರೂ ಮಾಡ್ಬೋದು, ಇಲ್ಲ ಮಧ್ಯಾಹ್ನ ಯಾವ ಬೇಕಾದರೂ ನಾವು ಮಾಡ್ಕೋಬೋದು. ನೋಡಿ, ಪೀಸ್ಗಳನ್ನ ಕಟ್ ಮಾಡಿ ಇಟ್ಕೋತೇನೆ.
ನೋಡಿ, ಇಲ್ಲಿ ನಾನೆಲ್ಲವನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸ್ವೀಟ್. ನೋಡಿ, ಕಾಣಿಸುತ್ತಾ ನಿಮಗೆ? ಕೆಳಗಡೆ ಸೈಡು ಗ್ಲಾಸ್ ಪೀಸ್ ಥರ ಬಂದಿದೆ, ನಿಮಗೆ ಕಾಣ್ತಿರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಮಸ್ತಾಗಿದೆ. ನೀವೊಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ನೋಡಿ, ಹಾಗೆ ನೋಡಿ ಒಂದು ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಸೂಪರಾಗಿದೆ ನೋಡಿ, ಮುಳ್ಸಂತೆ ಮಂಡಾಸ್ ನೋಡಿ, ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ರಾತ್ರಿ ಊಟಕ್ಕೆ ನೂಡಲ್ಸ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ನಾನು ಕ್ಲಾಸಿಗೆ ಹೋಗಿದ್ನಿ, ಶ್ರೇಯಾ ಹಸುವಾಗೈತೆ ಅಂತ ಒಗ್ಗರಣೆಯನ್ನು ಮಾಡಿದ್ನಿ, ಅದು ಬೇಡಂತೆ. ಈಗ ನೂಡಲ್ಸ್ ಬೇಕಾಗಿದೆ ನೋಡಿ. ಈಗ ನೂಡಲ್ಸ್ ರೆಡಿ ಆಗಿದೆ ಫ್ರೆಂಡ್ಸ್. ಈ ಸತಿ ಎಷ್ಟು ದಪ್ಪ ನೂಡಲ್ಸ್ ಬಂದಿದೆ ಶ್ರೇಯಾ, ಚೈನೀಸ್ ನೂಡಲ್ಸ್.
ನಾವು ಕುದಿಸಿದ ಹಾಗೆ.
ಹೌದು, ತುಂಬ ದಪ್ಪ ಬಂದಿದೆ ನೋಡಿ ಫ್ರೆಂಡ್ಸ್. ಮತ್ತು ಶಾವಿಗೆ ಹಾಗೆ ಇರ್ತಿತ್ತು, ಈ ಸಲ ನೋಡಿ ಯಾವ ಥರ ಎಷ್ಟು ದಪ್ಪ ಇದೆ. ಟೇಸ್ಟ್ ಹೇಗಿದೆ ನೋಡಬೇಕು ಫ್ರೆಂಡ್ಸ್. ಇದು ಈ ಸತಿ ತಂದದ್ದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇದು ಈ ಸತಿ ದಪ್ಪ ಇದೆ, ಹೇಗಿದೆ ಅಂತೇಳಿ ಗೊತ್ತಿಲ್ಲ. ಯಾವಾಗಲೂ ತರ್ತೀವಲ್ಲ, ಅದು ಪೂರ ಇರುತ್ತೆ. ಮತ್ತು ನಾನು ನೂಡಲ್ಸನ್ನು ಕಟ್ ಮಾಡಿರ್ತೀನಿ, ಉದ್ದು ಉದ್ದು ಎಳಿ ತಿನ್ಲಿಕ್ಕೆ ಬರಲ್ಲ ಅಂಥೇಳಿ ಕಟ್ ಮಾಡಿರ್ತೀವಿ ಫ್ರೆಂಡ್ಸ. ಈಗ ಇದು ನೂಡಲ್ಸ್ ರೆಡಿಯಾಗಿದೆ. ಒಂದಿಷ್ಟು ಪಾತ್ರೆಗಳದಾವು ಫ್ರೆಂಡ್ಸ. ನೋಡಿ, ಇಲ್ಲಿ ಒಂದಿಷ್ಟು ಪಾತ್ರೆ ಅದಾವು. ನೀರು ಬಂದಿದೆ. ಈಗ ನಾನು ಮೊದಲು ಹೋಗಿ ನೀರು ಬಿಡ್ತೇನೆ. ಅವಳಿಗೆ ಪುಲಾವ್ ಬೇಡಂತ ಫ್ರೆಂಡ್ಸ, ಅದಕ್ಕಾಗಿ ಈಗ ಬಟ್ಟೆಗಳು ತಂದು ಹೊರಗಿನ ಒಗ್ದೇನೆ ಫ್ರೆಂಡ್ಸ. ಕ್ಲಾಸಿಗೆ ಹೋದ್ನೆಲ್ಲ, ನೀರು ಹಾಕಿಲ್ಲ. ನೀರು ಈಗ ತೆಂಗಿನ ಕಟ್ಟಿಗೆ ಬಿಟ್ಟೀನಿ. ಕ್ಲಾಸಿಗೆ ಹೋಗಿ ಬಂದಮೇಲೆ ನೀರಿಗೆ ಬಿಟ್ಟಕ್ಕಿಗೆ ಪುಲಾವ್ ಬೇಡಂತೆ ಫ್ರೆಂಡ್ಸ್. ಬೆಳಗ್ಗೆ ಮಾಡಿದ್ದು ಆರಿದೆ ಅಂತೆ, ಇಷ್ಟ ಇಲ್ಲಂತೆ. ಅದಕ್ಕಾಗಿ ನೋಡಿ ಈ ಥರ ಇದ್ದಾಳೆ. ಹಾಗೆ ಒಂದು ರೆಸಿಪಿ ಕೂಡ ಮಾಡಿದೆ ಬಂದು ಕೂಡಲೇ, ಸ್ವಲ್ಪ ಚಿಕ್ಕದು ಮಾಡಿದ್ದೇನೆ, ಆದರೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೇನೆ ಫ್ರೆಂಡ್ಸ. ಈಗ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಬಿಡ್ತೀನಿ ಗಿಡಕ್ಕೆ. ಹಾಗೆ ಒಂದೇನೋ ತೋರಿಸ್ಬೇಕು, ತೋರಿಸ್ತೇನೆ ನಿಮಗೆ. ಬನ್ನಿ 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 ಜನರೇ. ನೋಡಿ, ಗುಳ್ಳ ಆಗಿದೆ, ಎಳೆ ತುಂಬ ಚೆನ್ನಾಗಿದೆ, ಗುಳ್ಳ ಆಗ್ತಾಯಿದೆ ಫ್ರೆಂಡ್ಸ್. ಆಗಲಿ ಹೂ ಕೂಡ ಬಿಡ್ತಾ ಇದ್ದಾವೆ. ಸಪೂರ ಸಪೂರ ಇಲ್ಲೊಂದಾಗಿದೆ ನೋಡಿ ಗುಳ್ಳ ಸಣ್ಣ ಸಣ್ಣದು. ಮತ್ತು ಪುದೀನ ಕೂಡ ಚೆನ್ನಾಗಿ ಬಂದಿದೆ. ಪುದೀನ ನೋಡಿ ಹೇಗೆ ಬಂದಿದೆ, ಮಸ್ತಾಗಿದೆಯಲ್ಲ. ಈ ಥರ ಹಸಿ ತರಕಾರಿ ಎಲ್ಲ ಇದಕ್ಕೆ ಹಾಕಿಬಿಡ್ತೀನಿ, ಕಟ್ ಮಾಡಬೇಕು, ಚೆನ್ನಾಗಿ ಬಂದಿದೆ. ಹಾಗಾಗಿ ಅವ್ರಿಗೆ ಬಳ್ಳಿನೂ ಹೂ ಬಿಡ್ತಾಯಿದೆ. ನಾನು ನಿಮಗೆ ರಾತ್ರಿಯೇ ತೋರಿಸ್ತಾ ಇದ್ದೀನಿ, ನನಗೂ ಸಹ ಟೈಮ್ ಇಲ್ಲ. ಈಗ ಹೂ ಬಿಟ್ಟಿದೆ ಅವ್ರಿ ಬಳ್ಳಿ, ಎಲ್ಲಿ ಬಿಟ್ಟಿತ್ತಪ್ಪ ನಿನ್ನೆ, ಬೇಡ ಮುಟ್ಟಿದ್ರೆ ಏನೋ ಆಗುತ್ತಂತಾರೆ. ಇಲ್ಲಿದೆ ನೋಡಿ, ಹೂ ಬರ್ತಾಯಿದೆ.
ಹೂ ಬರ್ತಾಯಿದೆ ಆಗಲಿ ಫ್ರೆಂಡ್ಸ. ಇದು ಗಿಡಕ್ಕೆ ನೀರು ಬಿಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಲೈಟ್ ಹಾಕಿದ್ದೀನಿ, 6:30 ಗುಲಾಬಿ ನೋಡಿ ಹೇಗೆ ಕಾಣ್ತಾಯಿದೆ ನಮ್ಮ ಗಾರ್ಡನ್ನಲ್ಲಿ. ನಿನ್ನೆಲ್ಲ ಫುಲ್ ಕಟ್ ಮಾಡಿದ್ದೇನೆ, ಹೂವು ಎಲ್ಲ ಆಗಿ ಬಿದ್ದದ್ದು ಫುಲ್ ಕಟ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಹೂವು ಮಾತ್ರ ಮಸ್ತಾಗಿದ್ದಾವಲ್ಲ. ಅಲ್ಲಿ ಮೆಣಸಿನ ಗಿಡಗಳು ಕೂಡ ಚೆನ್ನಾಗಿ ಬರ್ತಾಯಿದ್ದಾವೆ ಫ್ರೆಂಡ್ಸ. ಈಗ ಎಲ್ಲದಕ್ಕೂ ನೀರು ಬಿಡ್ತೀನಿ. ಬಿಟ್ಟ ನಂತರ ನಿಮಗೆ ಮತ್ತೆ.